ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಸರು ಅಧಿವೇಶನ ಮುಗಿಯುತ್ತೆ. ಆ ನಂತರ ಅಲ್ಲಿಂದ ಅವತರಣ ಮುಗಿಸ್ಕೊಂಡು ಬಂದ ನಂತರ ಸೆಡ್ ಉತ್ಸವ ಇನ್ನು ಮುಂದಕ್ಕೆ ಹೋಗುತ್ತೆ ಅಂತ ಗೊತ್ತಾದ ಮೇಲೆ ಭಟ ತಾನೊಮ್ಮೆ ಊರಿಗೆ ಹೋಗಿ ಬರ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಮೆನೆಪ್ಟಾನ ಒಪ್ಕೊಳ್ತಾನೆ. ಭಟ ಒಂದೆರಡು ಉಡುಗೊರೆಗಳನ್ನು ತಗೊಂಡು ಬರ್ತಾನೆ. ಆ ನಂತರ ಅವನಿಗೂ ಕೂಡ ಇವನನ್ನು ಬಿಟ್ಟು ಹೋಗ್ಲಿಕ್ಕೆ ಮನಸ್ಸಿರೋದಿಲ್ಲ. ನಾನು ವಾಪಸ್ ಬಂದ ಮೇಲೆ ಒಮ್ಮೆ ಪೆರೋನ ಗೋರಿಯನ್ನು ನೋಡ್ಕೊಂಡು ಬಂದು ಆಮೇಲೆ ನಿನ್ನ ಗೋರಿ ಕಟ್ಟುವಾಗ ಒಳಗಡೆ ನಾನು ಅಬ್ಟು ಯಾತ್ರೆ ಚಿತ್ರವನ್ನು ಬರೆಸ್ತೀನಿ ಅಂತ ಹೇಳಿದಾಗ ಮೆನೆಪ್ಟ ಹೇಳ್ತಾನೆ, ನಮಗೆ ಆಡಂಬರದ ಬದುಕು ಬೇಡ, ಆಡಂಬರದ ಸಾವು ಬೇಡಪ್ಪ ಅಂತ ಹೇಳಿದಾಗ ಭಟ ಹೇಳ್ತಾನೆ, ನೀನು ಬೇಡ ಅಂತೀಯಪ್ಪ, ಆದರೆ ಜನ ಕೇಳಬೇಕಲ್ಲ, ಕನಸಲ್ಲಿ ನೀನಿನ್ನೂ ಎತ್ತರವಾಗಿ ಕಾಣಿಸ್ದೆ ಅಂತ ಮೆನ್ನ ಅವತ್ತೇ ಹೇಳಲಿಲ್ವಾ ಅಂತ ಹೇಳಿದಾಗ ಮೆನೆಪ್ಟ ಕಪಟದ ಗೊರಕೆ ಸದ್ದನ್ನು ಮಾಡ್ತಾನೆ, ನಂಗೆ ನಿದ್ದೆ ಬರ್ತಿದೆ ಅಂತಾನೆ. ಭಟ ನಗ್ತಾನೆ, ಇಲ್ಲ ಅದು ನನ್ನ ಗೊರಕೆ, ನಿನ್ನದಷ್ಟು ಜೋರಾಗಿರೋದಿಲ್ಲ, ಶಬ್ದ ಕಮ್ಮಿ ಮಾಡ್ಕೋ ಅಂದಾಗ ಮೆನೆಪ್ಟನು ನಗ್ತಾನೆ, ನಾನು ಕಣ್ಣು ಮುಚ್ಕೊಂಡಿದ್ದೀನಿ, ಇನ್ನು ನಿದ್ದೆ ಬರುತ್ತೆ ನನಗೆ ಅಂದಾಗ ಹ್ಞೂ ಆಯಿತು ಮುಚ್ಕೋ, ನಾನು ಮಾತಾಡೋಲ್ಲ ಇನ್ನ ಅಂದ್ಬಿಟ್ಟು ಭಟ ಮಲಗ್ತಾನೆ. ಮರುದಿನ ಬೆಳಗ್ಗೆ ಆಗತ್ತೆ. ದೋಣಿ ಕಟ್ಟೆನಲ್ಲಿ ಹೆಚ್ಚು ಗದ್ದಲ ಇರೋದಿಲ್ಲ. ಭಟಾನ ಉದ್ಯೋಗಿಗಳು ದೋಣಿಯನ್ನು ಕಟ್ಟೆಗೆ ತಂದು ನಿಲ್ಲಿಸ್ತಾರೆ. ಮೆಟ್ಟಿಲುಗಳನ್ನು ಇಳಿದು ಭಟ ದೋಣಿ ಕಡೆ ಸಾಗ್ತಿದ್ದ ಹಾಗೇನೆ ಒಬ್ಬ ಕಾವಲು ಭಟ ಗಟ್ಟಿಯಾಗಿ ಅಂತಾನೆ, ಗುಡಾರಕ್ಕೆ ಬನ್ನಿ, ಕಟ್ಟೆ ಅಧಿಕಾರಿ ಕರೀತಿದ್ದಾರೆ ಅಂತ. ಎದ್ದು ಬರ್ಲಿಲ್ವಲ್ಲ ಇವನು, ಕರೆ ಕಳಿಸ್ದಾನೆ, ನನಗೆ ಗೊತ್ತಿಲ್ವಾ ಇವ್ರ ಗುಟ್ಟು ಅಂತ ಮನಸ್ಸಲ್ಲೇ ಅನ್ಕೊಂಡು ಭಟ ಮತ್ತೆ ಮೆಟ್ಟಿಲುಗಳನ್ನು ಹತ್ತಾನೆ, ಗುಡಾರದ ಒಳಗಡೆಗೆ ನಡೀತಾನೆ. ಅಲ್ಲಿದ್ದ ಅಧಿಕಾರಿ ಕೂತ್ ಕಡೆನೆ ಸ್ವಲ್ಪ ತಲೆ ಎತ್ತಿ ಭಟಾನನ್ನ ನೋಡ್ತಾನೆ. ಓ ನೀವಾ, ಯಾವುದೋ ದೋಣಿ ಹೊರಡ್ತಿದೆ ಅಂದ್ರು, ಕಟ್ಟೆ ಅಧಿಕಾರಿಗೆ ತಿಳಿಸ್ದೇನೆ ರಾಜಧಾನಿಯಿಂದ ಹೊರಡೋ ದೋಣಿ ಯಾವ್ದಪ್ಪ ಅನ್ಕೊಂಡೆ ಅಂತ ಅಂದಾಗ ಭಟಂಗು ಸಿಟ್ಟು ಬರುತ್ತೆ. ನಾವು ಸೆಡ್ ಉತ್ಸವಕ್ಕೆ ಬಂದವರು ಅಂತ ಹೇಳಿದಾಗ, ಗೊತ್ತು, ಪ್ರಾಂತ್ಯಪಾಲರ ದೋಣಿಗಳೆಲ್ಲ ಇಲ್ಲೇ ಬಿದ್ದಿವೆ ಅಂತ ಆ ಅಧಿಕಾರಿ ಹೇಳ್ತಾನೆ. ಅಷ್ಟರಲ್ಲಿ ಒಬ್ಬ ಕಾವಲು ಭಟ ಬರ್ತಾನೆ, ಹೆಕ್ವೆಟ್ರ ಪಲ್ಲಕ್ಕಿ ಬಂದಿದೆ ಅಂತಂದಾಗ ಅಧಿಕಾರಿ ನಿಧಾನವಾಗಿ ಹೇಳ್ತಾನೆ, ನೀವಿನ್ನು ಹೊರಡಿ ಅಂತ ಭಟನ್ ಕಡೆ ಕೈ ಬೀಸ್ತಾನೆ. ಕೈಯಲ್ಲಿ ಪದವಿ ದಂಡವನ್ನ ಹಿಡ್ಕೊಂಡು ಅರಮನೆ ಪಲ್ಲಕ್ಕಿಯಿಂದ ಇಳಿತಿದ್ದಂತಹ ಹೆಕ್ವೆಟ್ನನ್ನು ಸ್ವಾಗತಿಸಕ್ಕೆ ಹೊರಗಡೆಗೆ ನಡೀತಾನೆ. ಕೆಳಗಡೆ ಕಾವಲು ಭಟ ಒಬ್ಬ ಕೂಗಿ ಹೇಳ್ತಾ ಇರ್ತಾನೆ ಭಟಾನ ದೋಣಿಗೆ, ಏ ದೋಣಿ ಹೊರಡು, ರಾಜನಾವಿಗೆ ಜಾಗ ಮಾಡು ಅಂದಾಗ ಭಟಾನ ಉದ್ಯೋಗಿಗಳು ಸ್ವಲ್ಪನೂ ಮಿಸ್ಕೋದಿಲ್ಲ. ಏಕೆಂದ್ರೆ ಭಟ ಬರೋದನ್ನ ಅವ್ರು ಕಾಯ್ತಾ ಇರ್ತಾರೆ. ಆ ಕಾವಲು ಭಟ ಮತ್ತೆ ಕಿರಿಚ್ತಾನೆ, ಏಯ್ ಯಾರಿಗೆ ಹೇಳಿದ್ದು ನಿನಗೇನೆ, ಜಾಗ ಬಿಡು ಅಂತ ಹೇಳ್ತಾನೆ. ಅಷ್ಟರಲ್ಲಿ ಭಟ ಅಲ್ಲಿಗೆ ಬರ್ತಾನೆ. ಒಂದು ಕ್ಷಣ ಮಾತ್ರ ಹೆಕ್ವೆಟ್ ಕಡೆಗೆ ದೃಷ್ಟಿಯನ್ನ ಹಾಯಿಸ್ತಾನೆ. ಕಟ್ಟೆಯನ್ನು ಸಮೀಪಿಸ್ತಿದ್ದ ರಾಜನಾವೆಯನ್ನ ಒಂದ್ಸಲ ನೋಡ್ತಾನೆ. ಥಳಸ್ ಥಳಸ್ತಾ ಇದ್ದಂತಹ ಬೆಳಗಿನ ಸೂರ್ಯನಿಗೆ ನಮಸ್ಕಾರ ಮಾಡಿ ತನ್ನ ದೋಣಿಗೆ ಇಳಿತಾನೆ. ಅಂಬಿಗರು ಹುಟ್ಟು ಹಾಕಕ್ಕೆ ಪ್ರಾರಂಭ ಮಾಡ್ತಾರೆ. ಇನ್ನು ಹೆಕ್ವೆಟ್ಟು ಬೋಯಿಗಳನ್ನ ಬೀಳ್ಕೊಡ್ತಾನೆ.
ಅವನು ವೃದ್ಧನಾದವನು, ಸರು ಅಧಿವೇಶನದಲ್ಲಿ ಬಂದಿರ್ತಾನಲ್ಲ ಅವನು. ಕಟ್ಟೆಯ ಅಧಿಕಾರಿ ವಂದನೆಗಳನ್ನು ಸ್ವೀಕರಿಸಿ ನಾವೆಯನ್ನ ಹತ್ತಿ ಅಂತ ಹೇಳ್ತಾನೆ. ಅವನ ಜೊತೆಯಲ್ಲಿ ಇಬ್ರು ಇರ್ತಾರೆ. ಎಳೆಯ ಲಿಪಿಕಾರ ಒಬ್ಬ ಹೇಳಿದ್ದನ್ನು ಬರ್ಕೊಳ್ಳೋಕೆ, ಮತ್ತೊಬ್ಬ ಅವನ ಆಪ್ತ ಸೇವಕ ಅವನ ವೈಯಕ್ತಿಕ ಅನುಕೂಲಗಳನ್ನು ನೋಡ್ಕೊಳ್ಳೋಕಿದ್ದವನು. ನಾವೇ ಹಿಂಭಾಗದಲ್ಲಿ ಛಾವಣಿ ಕೆಳಗಡೆ ಇದ್ದ ಪೀಠದ ಮೇಲೆ ಕೂತ್ಕೊಂಡು ತನ್ನ ಹೊಟ್ಟೆಯನ್ನ ಅಂಗೈಯಿಂದ ಹಲವು ಸಲ ಹೆಕ್ವೆಟ್ ಸವರ್ಕೊಳ್ತಾನೆ. ಹೊಟ್ಟೆಲಿದ್ದ ವಾಯು ತೆವಳ್ತಾ ತಪ್ಪಿಸ್ಕೊಂಡು ಹೊರಗಡೆ ಹೋಗುತ್ತೆ. ಸ್ವಲ್ಪ ಹಾಯ್ ಅನ್ಸುತ್ತೆ ಅವನಿಗೆ. ಇನ್ನೂ ಸ್ವಲ್ಪ ತಡವಾಗಿ ಹೇಳ್ಬಹುದಾಗಿತ್ತು ನಾನು, ಆದ್ರೆ ಬೆಳಕು ಹರಿಯೋಕ್ ಮುಂಚೆನೇ ಈ ಅಮಾತ್ಯ ಬಂದ್ಬಿಟ್ಟ. ತನ್ನನ್ನು ಎಬ್ಬಿಸಿದ ದಾಸಿ ಮೇಲೆ ಹೆಕ್ವೆಟ್ ಸಿಟ್ಟು ಮಾಡ್ಕೊಂಡಿರ್ತಾನೆ. ಅವನಿಗೆ ಬುದ್ಧಿ ಇಲ್ಲ ಅಂತ ನಿನಗೂ ಬುದ್ಧಿ ಇಲ್ವಾ, ಇಷ್ಟು ಬೇಗ ಎಬ್ಸಿದ್ಯಾ ಅಂತ ಬೈದಾಡಿರ್ತಾನೆ. ಈ ಅಮೀರಬ್ ಸರಿಯಾಗಿ ನಿದ್ದೆನೆ ಮಾಡಲ್ವಾ ಅಂತ ಮನಸ್ಸಿನಲ್ಲೇ ಗೊಣ್ಕೊಂಡಿರ್ತಾನೆ. ಅಮಾತ್ಯ ನೇರವಾಗಿ ಇವನ ಶಯ್ಯಾಗಾರಕ್ಕೆ ಬಂದಿರ್ತಾನೆ. ಮಂಚದ ಪಕ್ಕದಲ್ಲಿದ್ದಂತಹ ಒಂದು ಪೀಠದ ಮೇಲೆ ಕೂತ್ಕೊಂಡು, ನಿನ್ನನ್ನು ಕಂಡ್ರೆ ನನಗೆ ಅಸೂಯೆ ಹೆಕ್ವೆಟ್, ಯಾವ ಚಿಂತೆನೂ ಇಲ್ದಂತಹ ಪರಮಸುಖಿ ನೀನು ಅಂತ ಹೇಳಿರ್ತಾನೆ. ಹೆಕ್ವೆಟ್ ಏನು ಮಾತಾಡಿರೋದಿಲ್ಲ. ಮುಖಮಾರ್ಜನಕ್ಕೆ ಮತ್ತು ಪ್ರಾತರ್ವಿಧಿಗಳಿಗೆ ಅಂದ್ಬಿಟ್ಟು ಬಚ್ಚಲ ಕೊಠಡಿಗೆ ಹೊಡೆದು ಹೊರಟಿರ್ತಾನೆ. ಅಮೀರಬ್ಗೆ ಶೌಚಗೃಹದಿಂದ ಸದ್ದುಗಳು ಕೇಳಿಸ್ತಾ ಇರುತ್ತವೆ. ಮುದುಕ ಬೇಕಂತೆ ತಡ ಮಾಡ್ತಾ ಇದ್ದಾನೆ ಅಂತ ಅವನಿಗೂ ಸಣ್ಣಗೆ ಸಿಟ್ಟು ಬರ್ತಾ ಇರುತ್ತೆ. ಆದ್ರೆ ಬೇರೆ ದಾರಿ ಇಲ್ಲ. ಕಿಟಕಿಯಿಂದ ಹೊರಗಡೆ ನೋಡ್ಕೊಂಡು ಅಮೀರಬ್ ಕೂತಿರ್ತಾನೆ. ಮನೆಯಲ್ಲಿದ್ದಂತಹ ಕಿರಿಯರು ದೊಡ್ಡವರು ಎಲ್ರೂ ದೂರದಿಂದ ಇಣುಕ್ ನೋಡಿ ಹೋಗ್ತಾ ಇರ್ತಾರೆ. ಎಂದಾದ್ರೂ ಒಂದ್ಸಲ ಬರೋ ಅಮಾತ್ಯನನ್ನ ಹತ್ತಿರದಿಂದ ನೋಡಿ ಮಾತಾಡಿಸುವಂತಹ ಧೈರ್ಯ ಅವ್ರು ಯಾರಿಗೂ ಇರೋದಿಲ್ಲ. ಶಯ್ಯಾಗೃಹಕ್ಕೆ ಹೆಕ್ವೆಟ್ ಮರಳಿ ಬರ್ತಾನೆ. ಅಮಾತ್ಯನನ್ನ ಕೇಳ್ತಾನೆ, ಏನ್ ತಗೋತೀಯಪ್ಪ ಅಂತ ಕೇಳಿದಾಗ, ಏನು ಬೇಡ, ನಾನು ಮಹಾಮನೆಗೆ ಹೋಗ್ಬೇಕು, ನೀನು ಆದಷ್ಟು ಬೇಗ ಹೊರಡು, ಮುಸ್ಸಂಜೆ ಹೊತ್ತಿಗಾದ್ರೂ ನೀನು ಆನ್ ತಲುಪಿದ್ರೆ ಚೆನ್ನಾಗಿರುತ್ತೆ, ನನ್ನ ಪರವಾಗಿ ಆನ್ನ ನಗರಾಧಿಕಾರಿಗೆ ನೀನು ಎಚ್ಚರಿಕೆ ಕೊಡಬೇಕು, ಮಹಾ ಅರ್ಚಕನ ಚಟುವಟಿಕೆ ವಿಷಯ ಅವನಿಂದ ಯಾವುದೇ ವಿವರವಾದ ವರದಿ ಬಂದಿಲ್ಲ, ಅಮಾತ್ಯರಿಗೆ ಇದರಿಂದ ಆಶ್ಚರ್ಯ ಆಗಿದೆ ಅಂತ ನೀನು ಹೇಳಬೇಕು ಅಂತ ಹೇಳಿದಾಗ, ಎಚ್ಚರಿಕೆ ಅವನೊಬ್ರಿಗೆ ಮಾತ್ರ ಸಾಕ, ಮಹಾ ಅರ್ಚಕನ ಹತ್ರ ಯಾವ ಧ್ವನಿಯಲ್ಲಿ ಮಾತಾಡಬೇಕು ಅಂತ ನೀನು ಹೇಳೇ ಇಲ್ವಲ್ಲ ಅಂತ ಹೆಕ್ವೆಟ್ ಹೇಳ್ತಾನೆ. ಆಗ ಅಮಾತ್ಯ ಹೇಳ್ತಾನೆ, ಅದು ನಿನಗೆ ಗೊತ್ತಿಲ್ವಾ ಹೆಕ್ವೆಟ್, ನನಗಿಂತ ಎಷ್ಟೋ ವರ್ಷ ಮೊದಲು ನೀನೇ ಅಮಾತ್ಯ ಆಗ್ಬೇಕಾಗಿತ್ತು, ಎಲ್ಲೋ ಎಳೆ ತಪ್ಪಿತು, ನನ್ನ ದುರದೃಷ್ಟ ನಾನಾದೆ ಅಂತಾನೆ. ಮಹಾ ಅರ್ಚಕನ ಪೀಕ್ಲಾಟ ಇಲ್ಲದೆ ಇದ್ದಿದ್ರೆ ದುರದೃಷ್ಟ ಅನ್ನೋ ಪದ ನಿನ್ನ ಬಾಯಿಂದ ಬರ್ತಿತ್ತೇನಪ್ಪ, ಈ ಸೋಗ್ಲಾಡಿತನ ನೀನೇನು ಆಟ ಆಡೋದು ಬೇಡ ಅಂತ ಹೆಕ್ವೆಟ್ಟು ಸ್ವಲ್ಪ ಸಿಟ್ಟಿನಿಂದಲೇ ಹೇಳ್ತಾನೆ. ಅಮಾತ್ಯ ನೋಡ್ತಾನೆ, ಹೆಕ್ವೆಟ್ನ ತಲೆ ಹಿಂದು ಮುಂದಕ್ಕೂ ಅಲ್ಲಾಡ್ತಾ ಇರುತ್ತೆ. ತುಟಿ ತೆರೆದಾಗ ಗಟ್ಟಿ ಹಲ್ಲುಗಳು ಕೂಡ ಕಾಣಿಸುತ್ತೆ, ಕೆಲವು ಹಲ್ಲುಗಳು ಮಾತ್ರ ಬಿದ್ದು ಹೋಗಿರುತ್ತೆ.
ಅವನು ಹೇಳ್ತಾನೆ, ಪೆರೋ ಕೂಫು ಆಗಿನ ಮಹಾ ಅರ್ಚಕನಿಗೆ ಬುದ್ಧಿ ಕಲಿಸ್ದ ಅಂತ ನಾವು ಅದೇ ಮಾರ್ಗವನ್ನ ಅನುಸರಿಸಬೇಕಾಗಿಲ್ಲ. ಮಂದಿರಗಳು ಈಗ ಬಲಿಷ್ಠ ಆಗಿದೆ. ಈ ಪರಿಸ್ಥಿತಿಯಲ್ಲಿ ಆ ರೀತಿಯ ಘರ್ಷಣೆ ಮಾಡೋದು ಸರಿಯಲ್ಲ. ಪೆರೋ ರಾನ ಅವತಾರ ಅಲ್ಲ ಅನ್ನೋ ಹಾಗೆ ಮಹಾ ಅರ್ಚಕ ವರ್ತಿಸಿದ್ರೆ ದೇವ ಮಂದಿರಗಳಲ್ಲಿ ಜನರ ನಿಷ್ಠೆ ಉಳಿಯುತ್ತಾ? ಅದನ್ನ ಅವನಿಗೆ ನೀನ್ ಸರಿಯಾಗಿ ಹೇಳ್ಬೇಕು ಅಂತ ಹೇಳ್ತಾನೆ ಅಮಾತ್ಯ. ಹೇಪಾಟಿಗೆ ನಿನ್ ಮೇಲೆ ಸಿಟ್ಟಿದ್ಯಾ ಅಂತ ಹೆಕ್ವೆಟ್ ಕೇಳ್ತಾನೆ. ನೋಡು, ನಾನು ಅವನ ಆಟದ ಬುಗುರಿ ಆಗಿಲ್ಲ ಅಂತಲೋ ಏನೋ ಅವನು ಅನ್ಕೊಂಡಿರಬಹುದು ಅಂತ ಅಮಾತ್ಯ ಹೇಳ್ತಾನೆ. ಆ ಸರಿ, ಇವನ ಎಂಟೆದೆಗೆ ಏನು ಕಾರಣ ಮೆರೆಬ್ ಅಂತ ಹೇಳ್ಬಿಟ್ಟು ಹೆಕ್ವೆಟ್ಟು ಆ ಅಮಾತ್ಯನನ್ನ ಕೇಳ್ತಾನೆ. ಅಂದ್ರೆ ಇಲ್ಲಿ ಏನಾಗಿರುತ್ತೆ ಅಂದ್ರೆ, ನೀವು ಬರಲೇಬೇಕು, ಸೆಡ್ ಉತ್ಸವಕ್ಕೆ ದಿನ ಗೊತ್ತು ಮಾಡಬೇಕು ಅಂತ ಅಮಾತ್ಯ ಹೇಳಿ ಕಳಿಸಿದ್ರೆ ಹೇಪಾಟ್ ಅಂದ್ರೆ ಆ ಮಹಾ ಅರ್ಚಕ ಇವನ್ ಮಾತು ನಾನೇನು ಕೇಳೋದು ಅಂತ ಹೇಳ್ಬಿಟ್ಟು ಧಿಕ್ಕಾರವಾಗಿ ನನಗೆ ಇವಾಗ ಬೇರೆ ಕೆಲಸ ಇದೆ, ಆಮೇಲೆ ಬರ್ತೀನಿ ಅಂತ ಹೇಳಿರ್ತಾನೆ. ಅದು ಈ ಅಮಾತ್ಯನ ಸಿಟ್ಟಿಗೆ ಕಾರಣ ಆಗಿರುತ್ತೆ. ಹಾಗಾಗಿ ಅವನು ಹೆಕ್ವೆಟ್ಟನ ಮುಖಾಂತರ ಅವನಿಗೆ ಇನ್ನೊಮ್ಮೆ ಸುದ್ದಿಯನ್ನ ಕಳಿಸ್ತಾ ಇರ್ತಾನೆ. ಜೊತೆಗೆ ಈಗ ಹೆಕ್ವೆಟ್ ಕೇಳ್ತಾ ಇರ್ತಾನೆ, ಅವನು ಇಷ್ಟೊಂದು ಹೆಚ್ಕೊಳ್ಳೋಕೆ ಏನ್ ಕಾರಣ ಅಂತ ಅಂದಾಗ ಅಮಾತ್ಯ ಹೇಳ್ತಾನೆ, ಮಂದಿರದಲ್ಲಿರೋ ದೇವರು ಕೂಡ ತನ್ನ ಅಧೀನನ್ನ ನಂಬ್ಕೊಂಡಿದ್ದಾನೆ, ಜೊತೆಗೆ ಅದರಲ್ಲಿರೋ ಸಂಪತ್ತೆಲ್ಲ ತನ್ನದು ಅನ್ನೋ ಒಂದು ಅಹಂಕಾರ ಅವನಿಗೆ ಅಂತ ಹೇಳ್ತಾನೆ. ಅಮಾತ್ಯ ಏನು ಮಾತಾಡದೆ ಎದ್ದೇಳ್ತಾನೆ. ನಾನು ಬರ್ತೀನಿ ಹೆಕ್ವೆಟ್, ಸರು ಅಧಿವೇಶನದಲ್ಲಿ ಅವರೆಲ್ಲರೆದುರು ನಿನ್ ಜೊತೆ ಹೀಗೆ ಮಾತಾಡಕ್ ಆಗ್ಲಿಲ್ಲ, ಹೇಗಾದ್ರೂ ಮಾಡಿ ಮಹಾ ಅರ್ಚಕನನ್ನ ನೀನು ಕರ್ಕೊಂಡು ಬರ್ಬೇಕು, ಆ ಜವಾಬ್ದಾರಿ ನಿನ್ನದು, ಇದು ಐಗುಪ್ತಕ್ಕೆ ನೀನು ಸಲ್ಲಿಸಬಹುದಾದಂತಹ ದೊಡ್ಡ ಸೇವೆ ಅಂತ ಹೇಳ್ತಾನೆ. ಅಂದ್ರೆ ಇದಾದ್ಮೇಲೆ ಹೆಕ್ವೆಟ್ಗೆ ಮರಣ ಬಂದ್ರೂ ಸರಿಯನ್ನು ಶಿಲ್ಪಿ ಹೇಳ್ತಿದ್ದ, ಗೋರಿ ಒಳಗಡೆ ಗೋಡೆಗಳು ಬೋಳಾಗಿವೆ ಅಂತ, ಚಿತ್ರಮಾಲಿಕೆಗಳು ಸಾಲದು ಅಂತ ಹೇಳ್ತಿದ್ದ ಅಂತ ಹೇಳಿದಾಗ ಅರ್ಚಕ ಹೇಳ್ ಸಾರಿ ಅಮಾತ್ಯ ಹೇಳ್ತಾನೆ, ಸರು ಅಧಿವೇಶನದಲ್ಲಿ ನಿನ್ನ ಪಾತ್ರ, ಅರಮನೆ ಔತಣ, ಆನ್ಗೆ ನಿನ್ನ ಪಯಣ, ಮಹಾ ಅರ್ಚಕನ ಜೊತೆಗೆ ನಿನ್ನ ರಾಜಧಾನಿಗೆ ವಾಪಸ್ಸಾಗೋದು, ಇದೆಲ್ಲನೂ ಚಿತ್ರಿಸ್ಬೇಕು ಅಂತ ನಾನು ಚಿತ್ರಕಾರನ್ಗೆ ಆದೇಶ ಕೊಡ್ತೀನಿ ಅಂತ ಹೇಳ್ತಾನೆ. ಅಂದ್ರೆ ಒಬ್ಬ ಪೆರೋ ಅಥವಾ ರಾಜ ಸತ್ತ ನಂತರ ಅವನನ್ನ ಗೋರಿಲಿ ಇಡ್ತಾರಲ್ಲ, ಅವಾಗ ಗೋರಿಯ ಗೋಡೆಗಳಲ್ಲೆಲ್ಲನೂ ಅವರು ಮಾಡಿದಂತಹ ಸಾಹಸಗಳು ಅಥವಾ ಅವರ ಒಂದು ಕೆಲಸಗಳನ್ನೆಲ್ಲ ಅಲ್ಲಿ ಚಿತ್ರಕಲೆಯಲ್ಲಿ ಬಿಂಬಿಸ್ತಾ ಇರ್ತಾರೆ. ಈಗ ಈ ಮಹಾ ಅರ್ಚಕನನ್ನ ಕರ್ಕೊಂಡು ಬರ್ಲಿಕ್ಕೆ ಹೆಕ್ವೆಟ್ ಹೊರಟಿರ್ತಾನೆ. ಅವನು ಕೂಡ ಆಗ್ಲೇ ಮುದಿ ವಯಸ್ಸಿಗೆ ಬಂದವನು, ಹಾಗಾಗಿ ಯಾವಾಗ ಹೋಗ್ತಾನೋ ಏನೋ ಗೊತ್ತಿಲ್ಲ. ಹಂಗಾಗಿ ಅಮಾತ್ಯ ಏನ್ ಹೇಳ್ತಾನೆ, ನೀನ್ ಈ ಕೆಲಸನ ಯಶಸ್ವಿಯಾಗಿ ಮಾಡ್ಕೊಂಡು ಬಂದ್ರೆ ಅಧಿವೇಶನದಲ್ಲಿ ಮಾಡಿದ ನಿನ್ನ ಕೆಲಸಗಳು, ಆನ್ಗೆ ನೀನು ಹೊರಟಿದ್ದು, ಮಹಾ ಅರ್ಚಕನ ಜೊತೆಗೆ ನೀನು ಬಂದಿದ್ದು ಪ್ರತಿಯೊಂದನ್ನು ನಾವು ಚಿತ್ರರೂಪದಲ್ಲಿ ಆ ಗೋರಿನಲ್ಲಿ ಬಿಡಿಸಿಸ್ತೀನಿ ಅಂತ ಹೇಳ್ತಾನೆ. ಆಹಾ, ಎಷ್ಟು ಔದಾರ್ಯನಪ್ಪ ನಿಂದು. ಪೆರೋನ ಗೋರಿಯಲ್ಲಿ ಬಿಡಿಸ್ಬೇಕಾಗಿರೋ ಚಿತ್ರಗಳು ಯಾವುದು ಅಂತ ಆಗ್ಲೇ ನಿಷ್ಕರ್ಷೆ ಆಗಿದೆಯಂತಲ್ಲ, ಕೆಲಸನೂ ಶುರು ಆಗಿದೆ ಅಂತ ಕೇಳಿದೆ. ಪೆರೋನ ಪರಿವಾರದ ಚಿತ್ರಮಾಲಿಕೆಯಲ್ಲಿ ಮಹಾಪ್ರಭುವಿನ ಈ ದಾಸ ಸಣಕಲ್ ಹೆಕ್ವೆಟ್ಟನ್ನು ಸೇರಿಸ್ಬೇಕು ಅಂತ ಹೇಳಿದಾಗ, ಆಗ್ಲಿ ಹೆಕ್ವೆಟ್, ಪೆರೋನ್ ಜೊತೆಗೆ ನೀನು ಚಿರಾಯು ಆಗ್ತೀಯಾ, ಮಹಾಪ್ರಭು ಖಂಡಿತ ಬೇಡ ಅನ್ನೋದಿಲ್ಲ, ಸರಿ ನಾನು ಬರ್ತೀನಿ, ನೀನು ಸಿದ್ಧ ಆಗೋಷ್ಟರಲ್ಲಿ ಅರಮನೆ ಪಲ್ಲಕ್ಕಿ ಇಲ್ಲಿಗೆ ಬರುತ್ತೆ, ನಿನ್ನ ಪ್ರಯಾಣ ಸುಖಕರವಾಗಿರ್ಲಿ, ಪೆರೋನ ಆಯುರಾರೋಗ್ಯ ಕೂಡ ವರ್ಧಿಸ್ಲಿ ಅಂತ ಹೇಳ್ತಾನೆ. ಪ್ರತಿಯಾಗಿ ಹೆಕ್ವೆಟ್ ಕೂಡ ಹೇಳ್ತಾನೆ, ಪೆರೋನ ಆಯುರಾರೋಗ್ಯ ವರ್ಧಿಸ್ಲಿ, ಮಹಡಿ ಬಾಗಿಲು ಜೋಪಾನ, ತಲೆಗೆ ತಗಲಿದ್ದು ಸ್ವಲ್ಪ ತಲೆ ಬಾಗಿಸ್ಕೊಂಡು ಹೋಗು ಅಂತ ಹೇಳ್ತಾನೆ. ಹಾಯಿ ಬಿಚ್ಚೋದಿಲ್ಲ ಅಂದ್ರೆ ಇದೆಲ್ಲವನ್ನು ಹೆಕ್ವೆಟ್ ದೋಣಿಯಲ್ಲಿ ಕೂತ್ಕೊಂಡು ನೆನೆಸ್ಕೊಂತಾ ಇದ್ದಾನೆ. ಹಾಯಿ ಬಿಚ್ಚದೇನೆ ಅಳಿವೆ ದಿಕ್ಕಿಗೆ ಪಯಣ ಶುರುವಾಗುತ್ತೆ. ಹರಿತಿದ್ದ ನದಿ ಮಂದಗತಿಗೆ ಅನುಗುಣವಾಗಿ ದೋಣಿ ನಿಧಾನವಾಗಿ ಚಲಿಸ್ತಾ ಇರುತ್ತೆ. ಅರಮನೆಯ ಪ್ರದೇಶದ ಪ್ರಾಕಾರ ಮುಗಿಯುತ್ತೆ. ಹಳ್ಳಿ, ಗುಡಿಸಲುಗಳು, ಹೊಲಗಳು ಆ ಕಡೆ ಈ ಕಡೆ ಉದ್ದಕ್ಕೂ ಹಸಿರೇ ಕಾಣಿಸ್ತಾ ಇರುತ್ತೆ. ಕಣ್ಣಿಗೆ ಈ ಬಣ್ಣ ಒಳ್ಳೇದು, ನೆಫರ್ಟಿಮ್ ಮೊನ್ನೆ ಕಣ್ಣುಗಳಿಗೆ ಹಸಿರು ಬಣ್ಣ ಹಳ ಹಚ್ಕೊಂಡಿದ್ಲು ಅಂತ ಅವನು ಹಿಂದಿನ ದಿವಸ ನೆಫರ್ಟಿಮ್ ಹಚ್ಕೊಂಡಿದ್ದಂತಹ ಹಸಿರು ಬಣ್ಣವನ್ನ ಜ್ಞಾಪಿಸ್ಕೊಂತಾನೆ. ಜೊತೆಗೆ ಇಷ್ಟು ನಿಧಾನವಾಗಿ ಹೋದ್ರೆ ಆನ್ ತಲುಪೋದು ಯಾವಾಗ? ಅಮಾತ್ಯ ಹೇಳ್ದಾಗೇನೆ ಮುಸ್ಸಂಜೆ ಹೊತ್ತಿಗಾದ್ರೂ ಊರ್ ಸೇರ್ಬೇಕು. ಅಲ್ಲಿ ಆ ಮಹಾ ಅರ್ಚಕ ಏನ್ ಕಿತಾಪತಿ ಮಾಡಿದನೋ ಏನೋ, ಕತ್ಲಲ್ಲಿ ಹೋಗೋದು ಅಪಾಯ ಇದ್ರೂ ಇರಬಹುದು ಅಂತ ಯೋಚನೆ ಮಾಡ್ತಾನೆ ಹೆಕ್ವೆಟ್ಟು. ದೋಣಿಕಾರರನ್ನ ಉದ್ದೇಶಿಸಿ ಹೇಳ್ತಾನೆ, ಯಾಕಪ್ಪ ರಾಜನಾವೇ ಕೆಟ್ಟು ಹೋಗಿದ್ಯೇನೋ, ಊಟ ಮಾಡಿಲ್ವೇ ನಿನ್ನ ನಂಬಿಗರು, ಹುಟ್ಟು ಹಾಕೋಕ್ ಹೇಳು ಅಂತ ಹೇಳಿದಾಗ ಅಪ್ಪಣೆ ಅನ್ನೋ ಹಾಗೆ ದೋಣಿಕಾರ ತಲೆ ಅಲ್ಗಿಸ್ತಾನೆ. ಅಂಬಿಕರು ಹುಟ್ಟುಗಳಿಗೆ ಕೈ ಹಾಕ್ತಾರೆ. ದೋಣಿ ಒಮ್ಮೆ ಅಲ್ಲಾಡುತ್ತೆ. ಚಲನೆಯ ಗತಿ ಕ್ರಮೇಣ ತೀವ್ರ ಆಗುತ್ತೆ. ನನಗಿಂತ ಎಷ್ಟೋ ಮೊದಲು ನೀನೇ ಅಮಾತ್ಯ ಆಗ್ಬೇಕಾಗಿತ್ತು, ಎಲ್ಲೋ ಎಳೆ ತಪ್ತು ಅಂತ ಅಮಾತ್ಯ ಹೇಳಿದ್ದವನಿಗೆ ಮತ್ತೆ ನೆನಪಿಗೆ ಬರುತ್ತೆ. ನಿರ್ವಹಿಸಬೇಕಾಗಿದ್ದಂತಹ ಹೊಣೆಯ ಭಾರ ದುಸ್ಸಹ ಆಗಿದೆ ಅಮೆರಬ್ಗೆ, ಅದಕ್ಕೆ ಅವನು ಈ ತರ ಮಾತಾಡಿದ್ದಾನೆ. ಹಾಗೆ ನೋಡಿದ್ರೆ ಜೀವನ ಪ್ರವಾಹ ತಮ್ಮಿಬ್ರದ್ದು ಒಂದೇ ಬಗೆ, ಆದ್ರೆ ಕೆಲವು ವರ್ಷಗಳ ಅಂತರದಲ್ಲಿ ಮಾತ್ರ ಇರೋದಷ್ಟೇನೆ. ಅರಮನೆ ಉಗ್ರಾಣದ ಅಧಿಕಾರ, ಗೋರಿಗಳ ಪ್ರದೇಶದ ಉಸ್ತುವಾರಿ, ಕಲ್ಲುಗಳನ್ನ ಕಡಿದು ಅವುಗಳನ್ನ ಸಾಗಿಸೋದು, ಮುಂದೆ ನ್ಯಾಯಾಧೀಶ ಆಗ್ಬೇಕಾಗಿತ್ತು, ಆಮೇಲೆ ಅಮಾತ್ಯ ಆಗ್ಬೇಕಾಗಿತ್ತು. ಅದೆಲ್ಲ ಬಿಟ್ಟು ಈಗ ಸರು ಸಭೆಯ ಹಿರಿಯ ಸಲಹೆಗಾರ ಆಗಿದ್ದೀನಷ್ಟೇ. ಇಷ್ಟಕ್ಕೆ ನಾನು ತೃಪ್ತನಾಗಬೇಕಾಗಿದೆ. ತನಗಿಂತ ಚಿಕ್ಕವನಾದ ಅಮೀರಬ್ಬು ಮೇಲೇರ್ದ, ದಕ್ಷ ಅಂತ ಹೆಸರು ಪಡ್ಕೊಂಡ, ಮೆರೆದ. ಆತ ಅಮಾತ್ಯನಾದ ಸಮಯದಲ್ಲಿ ಹೇಪಾಟಿಗೆ ತನ್ನ ಬಲದ ಅರಿವು ಇರಲಿಲ್ಲ. ಆಗ ಅವನು ಶಕ್ತಿಶಾಲಿಯಾಗಿದ್ದು ಅವನ ಮೈತ್ರಿ ತನಗೆ ಲಭ್ಯನೇ ಆಗಿದ್ದಿದ್ರೆ ಅಮಾತ್ಯ ಪದವಿ ತನಗೆ ಆಗ್ತಿತ್ತು ಅಂತ ಹೇಳ್ಬಿಟ್ಟು ಹೆಕ್ವೆಟ್ ಮತ್ತೆ ಮತ್ತೆ ಹಳೆದನ್ನ ಚಿಂತೆ ಮಾಡ್ಕೊಂತ ಕೂತಿರ್ತಾನೆ. ಈ ಸೆಣಸಾಟದಲ್ಲಿ ಪೆರೋ ಶಕ್ತಿಹೀನನಾಗಿ ಒಂದ್ ವೇಳೆ ಈ ಅಮಾತ್ಯ ಏನಾದ್ರೂ ಪದವಿ ಕಳ್ಕೊಂಡ್ರೆ ಅಂತ ಒಂದು ಯೋಚನೆ ಬರುತ್ತೆ. ತಕ್ಷಣ ಅವನಿಗೆ ವಾಸ್ತವ ಅರ್ಥ ಆಗುತ್ತೆ. ಹಾಗಾದ್ರೂ ಕೂಡ ಆ ಸ್ಥಾನ ತನಗೇನು ಸಿಕ್ಕೋದಿಲ್ಲ, ಅದ್ರ ಬದಲಿಗೆ ಟೆಹುಟಿ ಅಧಿಕಾರಕ್ಕೆ ಬರ್ತಾನೆ. ಅವನು ಮೊದಲೇ ಜೇನು ಕುಡಿದ ಕರಡಿ ತರದವನು, ನೀಲ ನದಿಗೆ ಬೆಂಕಿ ಇಡಕ್ಕೂ ಕೂಡ ಹೊರಡುವಂತಹ ಮೂರ್ಖ. ಅವನೆದ್ರಲ್ಲಿ ತಾನು ಮೂಲೆ ಗುಂಪಾಗೆ ಹಾಕ್ತೀನಿ. ಆಗ ಶಾಶ್ವತ ಭವನಕ್ಕೆ ಅಂದ್ರೆ ಗೋರಿಗೆ ತಾನು ತಡ ಮಾಡದೆ ಸಾಗಬಹುದೋ ಏನೋ ಅಂತ ಹೆಕ್ವೆಟ್ ಅನ್ಕೊಳ್ತಾನೆ. ಮಾಗಿ ಕಳೆದ ಮೇಲೆ ಗಾಳಿನಲ್ಲಿ ಕುಳಿರಿನ ಸೋಂಕು ಇರೋದಿಲ್ಲ, ಬಿಸಿಲಲ್ಲಿ ಅದು ಚುರುಕಾಗಿರುತ್ತೆ. ಒಬ್ಬ ಆಪ್ತ ಸೇವಕ ಬರ್ತಾನೆ, ಪಾನೀಯ ಏನಾದರೂ ತರಲಾ ಅಂತ ಕೇಳಿದಾಗ ಇವನು ತಾ ಅಂತಾನೆ. ಅರಮನೆಯ ಔತಣದಲ್ಲಿ ತಾನು ಕುಡಿದ ದ್ರಾಕ್ಷಾಸುರ ಚೆನ್ನಾಗಿತ್ತು. ಅಮಾತ್ಯನಿಗೆ ಅರಸನ ಉಗ್ರಾಣದಿಂದ ಅದರ ಸರಬರಾಜು ಉದಾರವಾಗಿ ಆಗಿರುತ್ತೆ. ಸರ್ವ ಸದಸ್ಯರಿಗೆ ಅವರಲ್ಲಿ ಅತ್ಯಂತ ಹಿರಿಯನಾದ ತನಗೂ ಕೂಡ ಒಂದಷ್ಟು ಕೊಡ್ತಾರೆ. ವಿಸ್ತಾರವಾದ ಹೊಲಗಳು, ಹೇರಳವಾದ ರಾಸುಗಳು ಇರೋದ್ರಿಂದ ಅಭಾವದ ಅನುಭವ ನನಗಾಗ್ತಾ ಇಲ್ಲ. ಒಬ್ಬನೇ ಮಗ, ಅವನಿಗೂ ಮಧ್ಯ ವಯಸ್ಸು ಸಮೀಪಿಸ್ತಿದೆ. ತನ್ನ ಸಿಡುಕು ಮೊಂಡುತನ ಅವನಿಗೆ ಬಂದಿದೆ. ಬುದ್ಧಿ ಮಾತ್ರ ಅದೆಲ್ಲ ಕರ್ಗ ಹೋಗಿದೆಯೋ ಏನೋ, ತನ್ನ ಬುದ್ಧಿ ಮಾತ್ರ ಮಗನಿಗೆ ಬಂದಿಲ್ಲ. ಒಬ್ಬ ಪ್ರಾಂತ್ಯಪಾಲನ ಹುದ್ದೆನಾದ್ರೂ ಅವನಿಗೆ ಕೊಡಿಸೋಣ ಅನ್ನೋ ಒಂದು ಆಸೆ, ಅದು ಸಾಧ್ಯ ಆಗುತ್ತೋ ಇಲ್ವೋ ಅಂತ ಹೆಕ್ವೆಟ್ ತನ್ನ ಮನೆ ಬಗ್ಗೆ ಯೋಚನೆ ಮಾಡ್ಕೊಳ್ತಾನೆ. ಅಷ್ಟೊತ್ತಿಗೆ ಆ ಆಪ್ತ ಸೇವಕ ಬರ್ತಾನೆ. ಹಗುರವಾದಂತಹ ಒಂದು ಸಣ್ಣ ಹೂಜಿನಲ್ಲಿ ದ್ರಾಕ್ಷಾಸುರಿಯನ್ನ ಹಿಡ್ಕೊಂಡು ಬಂದಿರ್ತಾನೆ. ದೋಣಿ ಅಲ್ಲಾಡಿದ್ರು ಕೂಡ ಒಂದು ಹನಿನೂ ಚೆಲ್ಲದು, ಆ ಥರ ಅದನ್ನ ತಯಾರು ಮಾಡಿರ್ತಾರೆ. ಒಂದೊಂದೇ ಗುಟುಕು ಹೀಗೆ ದೂರ ದೂರ ಅಂತ ಅನ್ಕೊಂಡು ಒಂದೊಂದೇ ಗುಟುಕನ್ನ ಹೆಕ್ವೆಟ್ಟು ತಗೋತಾ ಇರ್ತಾನೆ. ಆ ನದಿಯ ಎಡದಂಡೆ ಉದ್ದಕ್ಕೂ ದೃಷ್ಟಿ ತಾಕೋವರೆಗೂ ಕೂಡ ಬರೀ ಗೋರಿಗಳಿರುತ್ತೆ, ದೊಡ್ಡವು ಚಿಕ್ಕವು ಎಲ್ಲ ಇರುತ್ತೆ. ತನ್ನ ಆ ಲೋಕದ ವಾಸಕ್ಕಾಗಿ ತಾನು ನಿರ್ಮಿಸ್ಕೊಳ್ತಾ ಇರೋ ಗೋರಿ ಭವ್ಯವಾಗಿದೆ, ನೋಡಿದ ಪ್ರತಿಷ್ಠರೆಲ್ಲರೂ ಕೂಡ ಅದನ್ನು ಮೆಚ್ಚಿದ್ದಾರೆ ಅಂತ ಅನ್ಕೊಳ್ತಾನೆ ಹೆಕ್ವೆಟ್. ಅಂದ್ರೆ ದೊಡ್ಡ ದೊಡ್ಡ ಮನುಷ್ಯರು, ಶ್ರೀಮಂತರುಗಳು, ಅವರು ತಾವು ಸಾಯಕ್ ಮುಂಚೆನೆ ತಮ್ಮ ಮುಂದಿನ ಲೋಕದ ವಾಸಕ್ಕೋಸ್ಕರ ಅಂದ್ಬಿಟ್ಟು ಭವ್ಯವಾದ ಗೋರಿಗಳನ್ನ ಕಟ್ಟಿಸ್ಕೊಂತ ಇರ್ತಾರೆ ಆ ಕಾಲದಲ್ಲಿ. ಅಲ್ಲಿ ಅವರೆಲ್ಲರೂ ಮೆಚ್ಚಿದ ಹಾಗೆ ನಟಿಸ್ತಾರೆ, ಕತ್ತೆಗಳು ಅವರೆಲ್ಲ ಕರುಬ್ತಾರೆ ಅಂತ ಹೆಕ್ವೆಟ್ ಅನ್ಕೊಳ್ತಾನೆ. ಆ ಗೋರಿಯ ನಿರ್ಮಾಣಕ್ಕೆ ಆಧಾರ ಪೆರೋನ ಶಿಲ್ಪಿನೇ ತನ್ನ ಬಿಡುವಿನ ವೇಳೆಯಲ್ಲಿ ರಚನೆ ಮಾಡಿದ್ದಂತಹ ನಕಾಶೆ. ಗೋರಿಯ ಒಳಗೋಡೆಗಳು ಬೋಳಾಗಿ ಕಾಣತ್ವೆ ಅಂತ ಅನ್ಕೊಂಡು ಅಂದಿದ್ದು ನಿಜವಾದು. ಶಿಲ್ಪಿ ಹಾಗೆ ಹೇಳೇ ಇಲ್ವಲ್ಲ. ತನ್ನ ಈಗಿನ ಮಹತ್ ಸಾಧನೆಗಳು ದಾಖಲು ಆಗ ಆಗ ಮಾಡೋಕ್ಕೋಸ್ಕರ ತಾನು ಹಾಗಂದಿದ್ದು. ಕಲಾವಿದರು ಈಗಾಗಲೇ ರಚಿಸಿರೋ ಚಿತ್ರಮಾಲಿಕೆ ಅಪೂರ್ವವಾಗಿದೆ, ತಾನೇ ನೋಡಿದ್ದೀನಿ ನೋಡಿದಾನೆ. ತಾನು ನಾವೆಯಲ್ಲಿ ವಿಹಾರ ಹೋಗ್ತಿರೋ ಚಿತ್ರ, ಕಾಡು ಬಾತುಕೋಳಿಯ ಬೇಟೆ, ಹೆಂಡತಿ ಮಕ್ಕಳ ಜೊತೆ ಭೋಜನ, ಇನ್ನೊಂದು ಸಾಲಲ್ಲಿ ತನ್ನ ಸೇವಕರಿಂದ ಹೊಲದ ಉಳುಮೆ, ನಾಟಿ, ಬೆಳೆ ಕೊಯ್ಲು ಮಾಡೋದು, ಕಾಳು ಒಕ್ಕೋದು, ರೊಟ್ಟಿ ತಟ್ಟೋದು, ಇನ್ನೊಂದು ಸಾಲಲ್ಲಿ ಹಸುವನ್ನು ಏರಿರೋ ಹೋರಿ, ಹಸು ಈಯೋದು, ವಯಸ್ಸಾದ ರಾಸು ಕಸಾಯವನ ಹತ್ರ ಅದನ್ನು ಕಡಿದು ಮಾಂಸ ಸಿದ್ಧಪಡಿಸೋದು, ಬೇಯಿಸಿದ ಬಿಸಿ ಮಾಂಸವನ್ನು ಪಾತ್ರೆಯಿಂದ ಎತ್ತಿ ತನ್ನ ತಾಟಿಗೆ ಬಡಿಸೋದು. ಚಿತ್ರಗಳಾದರೆ ಸಾಕಾ? ತಾನು ಈಗ ಬಳಸೋ ಎಲ್ಲ ಸಾಮಗ್ರಿಗಳ ಪ್ರತಿರೂಪವನ್ನು ಕೂಡ ಅಲ್ಲಿ ಮೂಡಿಸ್ಬೇಕು. ಗೋರಿಯಲ್ಲಿ ಇಡಕ್ಕೋಸ್ಕರ ಒಳ್ಳೆ ಒಂದು ಮಂಚ, ಒಂದು ಪೀಠ, ಪಲ್ಲಕ್ಕಿ, ನೂರಾರು ದಾಸದಾಸಿಯರ ಪುಟ್ಟ ಪ್ರತಿರೂಪಗಳು. ಸಾಯಕ್ ಮುಂಚೆ ತಾನು ಮಾಡಿ ಮುಗಿಸ್ಬೇಕಾದ ಕೆಲಸಗಳು ಇನ್ನೂ ಎಷ್ಟೊಂದಿದೆಯಲ್ಲ ಅಂತ ಅನ್ಕೊಳ್ತಾನೆ ಹೆಕ್ವೆಟ್ಟು. ಎಲ್ಲ ಎಲ್ಲ ಈ ಹೂಜಿನಲ್ಲಿ ಸುರೇನೇ ಇಲ್ವಲ್ಲ, ತಳ ಮೇಲಕ್ಕೆ ಎತ್ತಿದ್ರು ಬೀಳ್ತಾನೆ ಇಲ್ವಲ್ಲ ಅಂತ ಅವನು ಅನ್ಕೊಳ್ತಾನೆ. ಅಂದ್ರೆ ಆಗ ಆ ಶ್ರೀಮಂತರುಗಳು ತಾವು ಮಾಡಿದ ಮಹತ್ ಸಾಧನೆಗಳೆಲ್ಲವನ್ನೂ ಕೂಡ ಚಿತ್ರರೂಪದಲ್ಲಿ ತಮ್ಮ ತಮ್ಮ ಗೋರಿಗಳಲ್ಲಿ ಚಿತ್ರಿಸ್ಕೊಂತ ಇರ್ತಾರೆ. ಈ ಯಜಮಾನ ಸುರಿಯನ್ನ ಬಗ್ಗಿಸ್ಕೊಳ್ಳೋಕೆ ಮಾಡ್ತಾ ಇರೋ ಒಂದು ಪಾಡನ್ನ ಸೇವಕ ನೋಡ್ತಾನೆ. ಅವನಿಗೆ ಮನಸ್ಸಿನಲ್ಲೇ ನಗು ಬರುತ್ತೆ. ಅದ್ರಲ್ಲಿ ಸುರೇನೇ ಇಲ್ಲ, ಇವನ್ ಬಗ್ಗಿಸ್ಕೊಳಕ್ ಹೋಗ್ತಾ ಇದ್ದಾನೆ ಅಂತ ಅನ್ಸಿ ಮತ್ತೊಂದಷ್ಟು ಸುರೆಯನ್ನ ತಂದು ಆ ಹೂಜಿಗೆ ಸುರಿತಾನೆ. ಮನೆಯಲ್ಲಿ ಆಗಿದ್ದಿದ್ರೆ ಇದೇ ಸೇವಕ ಚಾಮರ ಬೀಸ್ಕೊಂತ ಕೂತ್ಕೋಬೇಕಾಗಿತ್ತು. ಈಗ ನದಿಯ ಅಲೆಗಳನ್ನ ಸೀಳ್ಕೊಂತ ದೋಣಿ ಹೋಗ್ತಾ ಇದೆ, ತಣ್ಣನೆ ಗಾಳಿ ಬರ್ತಾ ಇದೆ. ಹಾಗಾಗಿ ಅವನಿಗೆ ಚಾಮರ ಬೀಸೋ ಕೆಲಸ ಇರೋದಿಲ್ಲ. ಹಾಗಾಗಿ ಯಜಮಾನಿಗೆ ಸುರೆಯನ್ನ ಸರಬರಾಜು ಮಾಡೋ ಕೆಲಸ ಅವನಿಗೆ ಬಿದ್ದಿರುತ್ತೆ. ನೂರು ಬುಟ್ಟಿಯಷ್ಟು ಹಣ್ಣುಗಳು, ಅದು ಹೆಕ್ವೆಟ್ನ ಬಯಕೆ ಇರುತ್ತೆ. ಅಂದ್ರೆ ನೂರು ಬುಟ್ಟಿ ಹಣ್ಣುಗಳನ್ನ ತನ್ನ ಗೋರಿಯಲ್ಲಿ ಇಡಬೇಕು. ಆಗರ್ಭ ಶ್ರೀಮಂತರು ಮಾಡ್ಕೊಳ್ತಾರಲ್ಲ ಹಾಗೆ. ಇಷ್ಟನ್ನು ಕೊಂಡ್ಕೊಳ್ಳೋಕೆ ಅಪಾರ ಸಂಪತ್ತೇನು ಬೇಡ. ಆದ್ರೆ ಮಂಚಕ್ಕೆ ಮತ್ತು ಪೀಠ ಪಲ್ಲಕ್ಕಿಗೆ ಒಂದಷ್ಟು ಬಂಗಾರದ ತಗಡು, ಬದುಕದಾಗಂತೂ ಆ ಸುಖ ಇಲ್ಲ, ಸತ್ತ ಮೇಲಾದ್ರೂ ಯಾಕೆ ಬರಬಾರ್ದು ಅಂತ ಹೆಕ್ವೆಟ್ ಅನ್ಕೊಳ್ತಾನೆ. ಜೊತೆಗೆ ಬೆಳಕಿನ ಆಗಮನ ಪುಸ್ತಕ ಬೇಕು. ಲಿಪಿಗಳ ಮೇಲೆ ಬಂಗಾರದ ಪುಡಿ ಉದುರಿಸಿ ಮಾಡಿರೋ ಕೆಲವು ಪುಸ್ತಕಗಳು ಮಹಾಮಂದಿರದಲ್ಲಿ ಇದೆಯಂತೆ. ಆ ಅಮೂಲ್ಯವಾದ ದಾಸ್ತಾನಿನಿಂದ ಒಂದನ್ನು ತಾನು ಪಡ್ಕೋಬೇಕು ಅಂತನೂ ಅನ್ಕೊಳ್ತಾನೆ. ಇಷ್ಟಾದ್ರೆ ಆಗತ್ತಾ ಅಂತ ಇನ್ನೂ ಯೋಚನೆ ಮಾಡ್ತಿರ್ತಾನೆ. ಆಗ ದೋಣಿ ಇದ್ದಕ್ಕಿದ್ದಂಗೆ ಜೋರಾಗಿ ಅಲ್ಲಾಡುತ್ತೆ. ಹೆಕ್ವೆಟ್ ಎಡ ಅಂಗೈಯಿಂದ ಪೀಠದ ಕೈಯನ್ನ ಭದ್ರವಾಗಿ ಹಿಡ್ಕೊಳ್ತಾನೆ. ಬಲಗೈಯಲ್ಲಿದ್ದ ಮದುರೆಯ ಹೂಜಿಯನ್ನ ಎದೆಗೆ ಆತು ಹಿಡ್ಕೊಳ್ತಾನೆ. ಗಟ್ಟಿಯಾಗಿ ಕೂಗ್ ಕೇಳ್ತಾನೆ, ಏನ್ ಮಾಡ್ತಿದ್ದೀರೋ ಏನ್ರೋ ಅದು ಅಂತ. ಏನಿಲ್ಲ ಸ್ವಾಮಿ, ನೀರು ಕೆಳಗಡೆ ಮರಳ ದಿಬ್ಬ ಸಿಕ್ತು ಅಂತ ದೋಣಿಕಾರ ಹೇಳ್ತಾನೆ. ಆ ನಂತರ ದೋಣಿಕಾರ ತನ್ನ ಅಂಬಗರಿ ಅಂಬಿಗರಿಗೆ ಚಿಮಾರಿ ಹಾಕ್ತಾನೆ. ಏ ಕುಡಿದಿರೇನ್ರೋ ಕತ್ತೆಗಳ, ನೋಡ್ಕೊಂಡು ಹುಟ್ಟು ಹಾಕ್ರಿ, ನದಿ ಪ್ರವಾಸದಲ್ಲಿ ಸಾವು ಒಳ್ಳೇದಲ್ಲ ಅಂತ ಹೇಳ್ತಾನೆ. ಆ ಮಾತನ್ನ ಹೆಕ್ವೆಟ್ ಮತ್ತೆ ಮತ್ತೆ ಮನಸ್ಸಲ್ಲಿ ಅನ್ಕೊಳ್ತಾನೆ, ಹೌದಲ್ವಾ, ನದಿ ಪ್ರವಾಸದಲ್ಲಿ ಸಾವು ಒಳ್ಳೇದಲ್ಲ, ಒಂದು ರೀತಿಯಲ್ಲಿ ಅಪಮೃತ್ಯು ಇದ್ದಾಗದು, ನೀರು ತುಂಬಿಕೊಳ್ಳುತ್ತೆ, ಮೈ ಊದ್ಕೊಳ್ಳುತ್ತೆ ಅಂತ ಅನ್ಕೊಳ್ತಾನೆ. ಮತ್ತೇನೆ, ಅಯ್ಯೋ ಸ್ವಲ್ಪ ಮಾತ್ರ ಊದ್ಕೊಂಡ್ರೆ ನೋಡೋಕೆ ಚೆನ್ನಾಗಿರುತ್ತೆ, ನಾನು ತುಂಬ ಸಣ್ಣ ಇದ್ದೀನಲ್ವಾ ಅಂತಲೂ ಅನ್ಸುತ್ತೆ. ಶವ ರಕ್ಷಣೆ ವಿಷಯದಲ್ಲಿ ಮಾತ್ರ ಲೆಕ್ಕಾಚಾರ ಮಾಡಬೇಡ ಅಂತ ನನ್ನ ಮಗನಿಗೆ ನಾನು ಹೇಳ್ಕೋಬೇಕು. ಪೆರೋ ಸತ್ತಾಗ ಯಾವ ಲೇಪದ ಸಾಮಗ್ರಿ ಬಳಸ್ತಾರೆ ತನಗೂ ಅದೇ ಬಳಸು ಅಂತ ಹೇಳಬೇಕು ಅಂತ ಹೇಳ್ಬಿಟ್ಟು ಹೆಕ್ವೆಟ್ ಮುಂದೆ ಪಿರಮಿಡ್ನಲ್ಲಿ ಇಡೋ ಮಮ್ಮಿಗಳಿಗೆ ಯಾವ ರೀತಿಯ ಶವಲೇಪನ ಮಾಡ್ತಾರೋ ತನಗೂ ಅದೇ ಥರ ಮಾಡಬೇಕು, ಅದನ್ನು ಮಗನಿಗೆ ಹೇಳಬೇಕು ಅಂತ ಕೂಡ ಅವನು ಅಂದ್ಕೊಳ್ತಾನೆ. ಮತ್ತೆ ಮುಂದಿನದನ್ನು ಅವನು ಯೋಚನೆ ಮಾಡ್ತಾ ಹೋಗ್ತಾನೆ. ಮೂಗಿನ ಹೊಳ್ಳೆಗಳ ಒಳಗಡೆ ತಾಮ್ರದ ಕೊಕ್ಕೆಯನ್ನು ಹಾಕಿ ಮಿದುಳನ್ನು ಹೊರಗಡೆಗೆ ತೆಗಿತಾರಂತೆ. ಹೇಗಿರುತ್ತೋ ಏನೋ ತನ್ನ ತೀಕ್ಷ್ಣ ಬುದ್ಧಿಯ ಮಿದುಳು ಅಂತಲೂ ಅಂದ್ಕೊಳ್ತಾನೆ. ಆ ನಂತರ ಪಾರ್ಶ್ವದಲ್ಲಿ ಚೂಪುಗಲ್ಲಿನಿಂದ ಗೀರು ಹಾಕ್ತಾರೆ. ಅದನ್ನು ಕುಯ್ದು ಕರುಳನ್ನು ಹೊರಗೆ ಎಳೀತಾರೆ. ಒಳಭಾಗವನ್ನು ತಾಳೆ ಸುರೆಯಿಂದ ತೊಳೆದು ಸುಗಂಧ ದ್ರವ್ಯವನ್ನು ತುಂಬಿ ಹೊಲಿತಾರೆ. ಹೊರತೆಗೆದ ಮೆದುಳಲ್ಲಿ ಒಂದು ಅದಕ್ಕೊಂದು ಜಾಡಿ ಇರುತ್ತೆ, ಅದಕ್ಕೊಂದು ಜಾಡಿ, ಕರುಳಿಗೊಂದು ಜಾಡಿ. ಆಮೇಲೆ ಇಡೀ ಶರೀರವನ್ನು ಲೇಪನ ರಸಾಯನದಲ್ಲಿ ಎಪ್ಪತ್ತು ದಿನ ಅದ್ದುತ್ತಾರೆ. ಆ ಅವಧಿ ಮುಗಿದ ಮೇಲೆ ಶರೀರವನ್ನು ತೆಗೀತಾರೆ. ಸೆಣಬಿನ ಪಟ್ಟಿಯಿಂದ ಗೋಂದು ಹಾಕಿ ಸುತ್ತಾರೆ. ಅಲ್ಲಿಗೆ ಅದು ರಕ್ಷಿತ ಶವ, ಅಂದರೆ ನಾನು ರಕ್ಷಿತ ಶವ ಆಗೋಗ್ಬಿಡ್ತೀನಿ, ನನ್ನನ್ನು ನೆಟ್ಟಗೆ ನಿಲ್ಲಿಸ್ತಾರೆ. ಆ ನಂತರ ಅಂತಿಮ ಯಾತ್ರೆಗೆ ಸಿದ್ಧತೆ ಮಾಡ್ತಾರೆ. ಅರ್ಚಕ ತುಟಿಗಳನ್ನು ಮಧ್ಯ ಒಂದು ಗೀರು ಹಾಕ್ತಾನೆ, ಬಾಯಿಯ ಸಂಧಿಯನ್ನ ಬಿಡಿಸ್ತಾನೆ. ಈ ಥರ ಹೆಕ್ವೆಟ್ ತನ್ನ ಮುಂದಿನ ಯಾತ್ರೆಯ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.